ಲೋಕ ಕಲ್ಯಾಣಾರ್ಥಕವಾಗಿ ಸತತ ಇಪ್ಪತ್ನಾಲ್ಕು ವರ್ಷದಿಂದ ಶ್ರೀ ಗುರುರಾಜ ಭಜನಾ ಮಂಡಳಿ ವತಿಯಿಂದ ಮಂತ್ರಾಲಯದ ರಾಘವೇಂದ್ರ ಸ್ವಾಮಿ ಸನ್ನಿಧಿಗೆ ಪಾದಯಾತ್ರೆ. ಕೊಪ್ಪಳ ಜಿಲ್ಲೆಯ ಕುಕನೂರು ಪಟ್ಟಣದ ಶ್ರೀ ರಾಘವೇಂದ್ರ ಮಠದ ಮತ್ತು ಶ್ರೀ ಗುರುರಾಜ ಭಜನಾ ಮಂಡಳಿಯವರ ವತಿಯಿಂದ ಸತತವಾಗಿ ಇಪ್ಪತ್ನಾಲ್ಕು ವರ್ಷಗಳಿಂದ ಮಂತ್ರಾಲಯದ ಶ್ರೀ ರಾಘವೇಂದ್ರ ಸ್ವಾಮಿಯ ಸನ್ನಿಧಿಗೆ ಪಾದಯಾತ್ರೆಯನ್ನ ಹಮ್ಮಿಕೊಳ್ಳಲಾಗುತ್ತಿದ್ದು, ಲೋಕ ಕಲ್ಯಾಣಾರ್ಥಕವಾಗಿ, ಸಮಾಜ ಕಲ್ಯಾಣಕ್ಕಾಗಿ ಹಾಗೂ ಮಳೆ, ಬೆಳೆ, ಸಾರ್ವಜನಿಕರು ಸುಖಮಯ ಜೀವನದಿಂದಿರಲು ಇಪ್ಪತ್ನಾಲ್ಕು ವರ್ಷಗಳಿಂದ ಸತತವಾಗಿ ಪಾದಯಾತ್ರೆಯನ್ನ ಕೈಗೊಂಡಿದ್ದು, ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನಿಂದ ಮಂತ್ರಾಲಯಕ್ಕೆ ಎರಡ್ನೂರ ಐವತ್ತು ಕಿಲೋಮೀಟರ್ ದೂರವಿದ್ದು, ಆರು ದಿನಗಳಲ್ಲಿ ಮಂತ್ರಾಲಯವನ್ನ ತಲುಪಲಾಗುತ್ತದೆ ಎಂದು ಶ್ರೀ ಗುರುರಾಜ ಭಜನಾ ಮಂಡಳಿಯವರು ತಿಳಿಸಿದರು. ಈ ಸಂದರ್ಭದಲ್ಲಿ ಶ್ರೀ ಗುರುರಾಜ ಭಜನಾ ಮಂಡಳಿಯವರು ಮತ್ತು ಇತರರು ಉಪಸ್ಥಿತರಿದ್ದರು. Chennaiah Hiremath, N K S T V four news, Kukanur.
ಪ್ರತಿ ವರ್ಷದಂತೆ ಕುಕನೂರಿನ ಗುರುರಾಜ ಭಜನಾ ಮಂಡಳಿಯವರು ಸತತವಾಗಿ ಇಪ್ಪತ್ನಾಲ್ಕು ವರ್ಷಗಳ ಕಾಲ ಪಾ ಮಂತ್ರಾಲಯಕ್ಕೆ ಪಾದಯಾತ್ರೆಯನ್ನು ಕೈಗೊಳ್ಳುತ್ತಾ ಬಂದಿದ್ದಾರೆ. ಇದು ಲೋಕ ಕಲ್ಯಾಣಾರ್ಥವಾಗಿ, ಸಮಾಜ ಕಲ್ಯಾಣಾರ್ಥವಾಗಿ, ಎಲ್ಲರಿಗೂ ಶುಭ ಆಗಲಿ, ಎಲ್ಲರಿಗೂ ಯಶಸ್ಸು ಸಿಗಲಿ, ಎಲ್ಲರಿಗೂ ಸಮೃದ್ಧಿ ಆಗಲಿ ಅನ್ನೋ ಉದ್ದೇಶಕ್ಕೆ ಪ್ರತಿ ವರ್ಷದ ಪ್ರತಿ ವರ್ಷವೂ ಈ ಕ ಪಾದಯಾತ್ರೆ ನಡೆಸ್ಕೊಂಡು ಬರ್ತಿದ್ದಾರೆ.